ಸೊ ಅರವತ್ತು ಕೆ ಜಿ ಅರವತ್ತು ರೂಪಾಯಿ ಕೆ ಜಿ ನಂಗೆ ಆ್ಯಾವ್ರೇಜ್ ಹಿಡಿದ್ರು ಒಂದು ಹನ್ನೆರಡು ಲಕ್ಷದ ಇಳುವರಿ ಅಥವಾ ನಮಗೆ ಆದಾಯ ಸಿಕ್ಕಿದೆ. ಸೊ ಮನೆ ಬೇಕಾ, ಮನೆ ಆಯಿತು, ದುಡ್ಡು ಬೇಕಾ, ದುಡ್ಡು ಆಯಿತು. ಇನ್ನು ತೋಟ ಮಾಡ್ಬೇಕಂತ ಮನೆ ತಲೆಯಲ್ಲಿ ಬಂತು. ನಮ್ಮ ಹೊಲದಲ್ಲಿ ಒಂದು ಕಡ್ಡಿ ಕಸ ಹೊರಗೆ ಹೋಗಲ್ಲ, ಹೊರಗಿಂದ ಒಂದು ಕಡ್ಡಿ ಕಸ ಹೊರಗೆ ಬರಲ್ಲ.
ನಮಸ್ಕಾರ ಸರ್.
ನಮಸ್ಕಾರ, ನನ್ನ ಹೆಸರು ಬಸವರಾಜ್ ಅರಳಿಮರದಂತ.
ತಮ್ಮ ಹೆಸರು ಸರ್? ಹಾಂ ಸರ್. ಸರ್, ಕೊಪ್ಪಳ ಭಾಗದಲ್ಲಿ ಕೇಳ್ಪಟ್ಟೆ ಅರಳಿಮರದ ಬಸವರಾಜ್ ಅಂದರೆ savayava krushi, savayava ಕೃಷಿಯಲ್ಲಿ ತುಂಬ ಹೆಸರು ಮಾಡಿದ್ದಾರೆ.
ಹ್ಞೂ ಹ್ಞೂ
ಸುಮಾರು ಸಮಗ್ರ ಕೃಷಿಯಲ್ಲಿ ಅನೇಕ ರೀತಿಯ ಬೆಳೆಗಳನ್ನು ಬೆಳೆದು ಅಕ್ಕಪಕ್ಕದ ರೈತರಿಗೆ ಮಾದರಿ ಆಗಿದ್ದಾರೆ ಅಂತ ಕೇಳ್ಪಟ್ಟೆ ಸರ್.
ಹ್ಞೂ
ಹಾಗಾಗಿ ನಿಮ್ಮ ತೋಟದ ಬಗ್ಗೆ ಮಾತಾಡ್ತಾ ತೋಟ ಹೆಂಗಿದೆ ಅಂತ ನಂಗೆ ತೋರಿಸ್ಕೊಡ್ತೀರಾ ಸರ್?
ಆಯಿತು. ಸಮಗ್ರ ಕೃಷಿ ಆದಷ್ಟು ಮಾಡಲಿಕ್ಕೆ ನಾವು ಟ್ರೈ ಮಾಡ್ತಾ ಇದ್ದೀವಿ. ನಿಮಗೆಲ್ಲರಿಗೂ ಈ ಅರಳಿ ಮರದ ಫಾರ್ಮ್ಗೆ ಸ್ವಾಗತ. ಇದು ನಮ್ಮದು ಟೋಟ್ಲ್ ಒಂದು ಇಪ್ಪತ್ತೊಂದು ಎಕರೆ ಆಗುತ್ತೆ. ಅದರಲ್ಲಿ ಈ ಗೇಟಿಂದ ಹಿಂದ್ಗಡೆ ಇರೋ ಭಾಗ ಒಂದು ಹನ್ನೆರಡು ಎಕರೆದು, ಈ ಕಡೆ ಡಯಾಗ್ನಲಿ ಅಪೋಸಿಟ್ ಒಂದು ಎಂಟು ಎಕರೆ ಇದೆ. ಸೊ ಎಲ್ಲ ನಾವು ತೋಟಗಾರಿಕೆ ಮಾಡಲಿಕ್ಕೇ ಡೆವಲಪ್ ಮಾಡ್ತಾ ಇರೋದು. ಸೊ ಇದರಲ್ಲಿ ಮೇನ್ ಹೆಚ್ಚಾಗಿ ತೆಂಗು ಇದೆ, ಮಾವು ಇದೆ, ನಿಂಬೆ ಇದೆ, ಸೀತಾಫಲ ಇದೆ, ಪೇರ್ಲು ಅಲ್ಲಿ ಇಲ್ಲಿ ಸ್ವಲ್ಪ ಇದೆ. ಆಮೇಲೆ ಈ ಎಂಟು ಎಕರೆ ಭಾಗದಲ್ಲಿ ನೇರಳೆ ಇದೆ, ನಿಂಬೆ ಇದೆ, ಆಮೇಲೆ ಮಾವು ಇದೆ. ಇದು ನಾವು ಒಂದೇ ಕಡೆ ಜಾಗ ಸಿಗ್ತಾ ಸಿಕ್ಕಿರೋದಕ್ಕೆ ನಾವು ದೂರದಿಂದ ಬಂದು ಇಲ್ಲಿ ತೋಟ ಹಿಡಿದಿರೋದು. ಇಪ್ಪತ್ತೊಂದು ಎಕರೆ ಒಂದೇ ಕಡೆ ಸಿಕ್ತು. ಟೂ ತೌಸಂಡ್ ಫೋರ್ಟೀನ್ ಎರಡು ಸಾವಿರದ ಹದಿನಾಲ್ಕರಲ್ಲಿ ತೊಗೊಂಡಿರೋದು. ಹಾಗೆ ಬಯಲು ಪ್ರದೇಶ ಇತ್ತು, ಎಲ್ಲ ಸಾಮಾನ್ಯ ಬೆಳೀತಿರಲ್ಲ ಆ ರೀತಿ ಬೆಳೀತಾಯಿದ್ರು. ಸೊ ನಾವು ಅದನ್ನು ಹದಿನೈದರಲ್ಲಿ ಪ್ಲ್ಯಾನ್ ಮಾಡಿಬಿಟ್ಟು ಒಕ್ರಾಣಿ ಅದೆಲ್ಲ ಕಟ್ಸ್ಬಿಟ್ಟು ತೋಟಗಾರಿಕೆಗೆ ತಯಾರು ಮಾಡಿರೋದು. ಸೊ ಈಗಿರೋ ಮಾವಿನ ತೋಟ ನೀವೇನು ನೋಡ್ತೀರಿ ಇನ್ನು ಮುಂದೆ, ಸೊ ಅದು ಒಂದು ಹತ್ತು ವರ್ಷದ ತೋಟ. ನಿಂಬೆ ಒಂದು ಎಂಟು ವರ್ಷದ ಈ ಕಡೆದು. ಆಮೇಲೆ ಈ ಕಡೆ ಏನೇನೋ ಸಾಮಾನ್ಯವಾಗಿ ಬ ಬೆಳೀತಾ ಇದ್ವಿ. ಈಗ ಮೂರು ವರ್ಷದಿಂದ ಮತ್ತೆ ಇಲ್ಲಿ ಮಾವು ಹಾಕಿ ಡೆವಲಪ್ ಮಾಡ್ತಾ ಇದ್ದೀವಿ. ಸೊ ನನ್ನ ಬಗ್ಗೆ ಹೇಳ್ಬೋದಾದರೆ ಬೇಸಿಕಲಿ ನಾನು ಒಬ್ಬ ಸಿರಾಮಿಕ್ ಇಂಜಿನಿಯರು. ಸೊ ಮೂವತ್ತು ವರ್ಷ ಪ್ರೈವೇಟ್ ಕಂಪ್ನಿಯಲ್ಲೆಲ್ಲ ಕೆಲಸ ಮಾಡಿಬಿಟ್ಟು ಒಂದು ಹದಿನೈದು ವರ್ಷ ನಮ್ಮ ದೇಶದಲ್ಲಿ, ಇನ್ನು ಹದಿನೈದು ವರ್ಷ ಬೇರೆ ದೇಶದಲ್ಲಿ, ಮೂವತ್ತು ವರ್ಷ ಎಲ್ಲ ಮಾಡಿದ ಮೇಲೆ ಇದೊಂದು ತೋಟ ತೊಗೊಂಡು ಸೊ ನೇಚರ್ಗೆ ಹತ್ತಿರ ಆಗಿರೋಣ, ಸೊ ಉಳಿದ ಜೀವನನ ಇದರಲ್ಲೇ ಕಳೆಯೋಣ ತೋಟ ಅಂಥೇಳಿ ಈ ತೋಟ ತಗೊಂಡು ಮಾಡಿ ತೋಟ ಡೆವಲಪ್ ಮಾಡ್ತಾ ಇರೋದು. ಸೊ ನನ್ನ ಜೊತೆಗೆ ನನ್ನ ತಂದೆ ತಾಯಿ ಇರ್ತಾರೆ, ನನ್ನ ಫ್ಯಾಮ್ಲಿ ಇರ್ತದೆ. ನನ್ನ ಮೂಲತಃ ಧಾರವಾಡದವರು. ಸೊ ಅಲ್ಲಿಂದ ಇಷ್ಟು ದೂರ ಬಂದು ತೋಟ ಹಿಡಿದು ನಾವು ಈಗ ನಾವು ಇದನ್ನೇ ಮನೆ ಮಾಡಿಕೊಂಡು ಇದ್ದೀವಿ. ಬನ್ನಿ, ನಿಮಗೆ ಒಂದಾದ ಮೇಲೆ ಒಂದು ತೋಟದ ಡೀಟೇಲ್ಸ್ ತೋರಿಸೋಣ.
ಬನ್ನಿ ಸರ್.
ಸೊ ಈಗ ನಾನು ಹೇಳ್ದಂಗೆ ಇದು ಹನ್ನೆರಡು ಎಕರೆ ತೋಟದಲ್ಲಿ ಏನೇನಿದೆ ಹೇಳ್ತೀನಿ. ಸೊ ಈ ಭಾಗದಲ್ಲಿ ನೀವೇನು ನೋಡ್ತಾ ಇದ್ರಲ್ಲ, ಇದೊಂದು ಒಂದೂವರೆ ಎಕರೆ ನಿಂಬೆ, ಎರಡು ಎಕರೆ ಮಾಡಿದ್ವಿ. ಬಟ್ ಅರ್ಧ ಎಕರೆ ನಾವು ಇದಕ್ಕೆ ನರೇಗಾ ಸ್ಕೀಮ್ನಲ್ಲಿ ಗೋಕಟ್ಟೆಗೆ ನಾವು ಅನುಕೂಲ ಮಾಡಿಕೊಟ್ಟಿದ್ದೀವಿ. ಯಾಕಂದರೆ ನಮ್ಮದು ಸ್ವಲ್ಪ ತೆಗ್ಗು ಪ್ರದೇಶದಲ್ಲಿ ಬರೋದಕ್ಕೆ ನೀರೆಲ್ಲ ಅಲ್ಲಿ ಕಲೆಕ್ಟ್ ಆಗಿ ಸುತ್ತಮುತ್ತಲಿನ ಬೋರ್ವೆಲ್ಗೆಲ್ಲ ಚಾರ್ಜ್ ಆಗುತ್ತೆ ಅಕ್ಕಪಕ್ಕದವ್ರಿಗೆ, ಆಮೇಲೆ ನಮ್ಮ ಬೋರ್ವೆಲ್ಗೂ ಚಾರ್ಜ್ ಆಗುತ್ತೆ. ಸೊ ಈ ಭಾಗದಲ್ಲಿ ನಿಮಗೆ ನಿಂಬೆ ಸಿಗುತ್ತೆ, ಹೆಚ್ಚಾಗಿ ಕಾಗಜಿ ನಿಂಬೆ ಹಣ್ಣು. ಸೊ ಇವು ಒಂದು ಎಂಟು ವರ್ಷದ್ದು ಚೆನ್ನಾಗಿ ಫಲ ಕೊಡ್ತಾ ಇದೆ. ಈ ಕಡೆ ಒಂದಿಷ್ಟು ಓಪನ್ ಸ್ಪೇಸ್ ಇದೆ. ಈ ಸ್ಪೇಸ್ನಲ್ಲಿ ಒಂದು ಮುಂಗಾರಿಗೆ ಅಂತ ಹೇಳಿ ನಾವು ಭತ್ತ ಮನೆಗೆ ಬೇಕಾಗಿದ್ದು ಬೆಳ್ಕೊಂಡಿರ್ತೀವಿ. ಯಾಕಂದರೆ ಭತ್ತ ಅಕ್ಕಿ ಹೊರಗಡೆಯಿಂದ ತಂದು ಸಿಕ್ಕಾಪಟ್ಟೆ ಔಷಧ ಅಂದಿದ್ದಕ್ಕೆ ನಾವು ಸಾವಯವ ರೀತಿಯಲ್ಲಿ ನಾವು ಈ ಕಡೆ ಭತ್ತ ಒಂದಿಷ್ಟು ಬೆಳ್ಕೊಂಡಿರ್ತೀವಿ. ಹಿಂಗಾರಿ ಹಾಂ ಸಂಪೂರ್ಣ ಇದು.
ಸಂಪೂರ್ಣ ಸಾವಯವ ಸರ್ ಇದು? ಹಾಂ ಹಾಂ ಹಾಂ.
ನಾವು ಏನು ಮಾಡಿರ್ತೀವಿ, ಭತ್ತ ನಾಟಿ ಮಾಡಬೇಕಾದ್ರೆ ಅಜೋಲ ಹಾಕ್ಬಿಡ್ತೀವಿ, ಹಂಗಾಗ್ಬಿಟ್ಟು ಕಸ ಬರೋಂಗಿಲ್ಲ. ಆಮೇಲೆ ಗೊಬ್ಬರಗೂ ಮೊದಲು ಸಗಣಿ ಹಾಕ್ಬಿಟ್ಟು ಇದು ಮಾಡಿರ್ತೀವಿ, ಅದ್ರ ಮೇಲೆ ಬಂದಿದ್ದು ನಮಗೆ ಹೆಚ್ಚಂದ್ರೆ ಒಂದು ಎರಡು ಕ್ವಿಂಟಲ್ ಬರ್ಬೋದು ಭತ್ತ.
ಹ್ಞೂ ಹ್ಞೂ. ಎರಡು ಕ್ವಿಂಟಲ್ ಸರ್.
ಹಾಂ, ಬಟ್ ಇದೊಂದೆಷ್ಟು ಒಂದು ಹದಿನೈದು ಹದಿನೆಂಟು ಗುಂಟೆ ಇರ್ಬೋದು, ಎರಡು ಅರ್ಧ ಎಕರೆನೂ ಇಲ್ಲ, ಅಷ್ಟೇ ಬೆಳ್ಕೊಳ್ಳೋದು ನಾವು ಭತ್ತನ.
ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ. ಅಂದರೆ ಮನೆ ಪೂರ್ತಿಯಾಗಿ ಅಷ್ಟೇ ಸರ್?
ಸೊ ಅದರಲ್ಲೇ ಮನೆ ಪೂರ್ತಿಗೆ, ಅಂದರೆ ಶುದ್ಧವಾದ ಅಕ್ಕಿ ತಿನ್ನೋ ಆಸೆಯಿಂದ ಸೊ ಮನೆ ಪೂರ್ತಿಗೆ ಮಾಡ್ಕೊಂಡಿರ್ತೀವಿ.
ಹಾಂ ಹಾಂ. ಹ್ಞೂ
ಒಂದು ಸರಿ ಮುಂಗಾರು ಬೆಳ್ಕೊಂಡ್ರೆ ಸಾಕು, ಯಾಕಂದ್ರೆ ಹಿಂಗಾರಿಗೆ ನಾವು ಮತ್ತೆ ಬೆಳ್ಕೊಳ್ಳಲ್ಲ, ಯಾಕಂದರೆ ಹಿಂಗಾರಿಗೆ ನಮ್ಮ ಮಾವಿನ ಗಿಡಕ್ಕೆ ನೀರು ಬೇಕಾಗುತ್ತೆ.
ಹ್ಞೂ ಹ್ಞೂ.
ಸೊ ಭತ್ತಕ್ಕೆ ಅಷ್ಟು ನೀರು ನಾವು ಉಪಯೋಗಿಸೋಕ್ಕಾಗಲ್ಲ.
ಅಂದರೆ ವ ಇದಕ್ಕೆ ಬೇಸಿಗೆಯಲ್ಲಿ ನಿಮಗೆ ಮಾವು ಬೇಕಾಗತ್ತೆ ಅಂತೇಳಿ ನೀವು ಬೆಳ್ಕೊಳೋದು.
ನಾವು ಹಿಂಗಾರಿಗೆ ಏನು ಬೆಳೆಯಲ್ಲ, ನಾವು ಒಂದು ಜೀರಿಗೆ ಅದು ಇದು ಬೆಳೆದಿರ್ತೀವಿ, ಸಾಸಿವೆ ಅದೆಲ್ಲ ಹಾಕಿರ್ತೀವಿ, ಎಷ್ಟು ಬರುತ್ತೋ ಅಷ್ಟು ಬರುತ್ತೆ.
ಹಾಂ ಹಾಂ. ಹ್ಞೂ ಹ್ಞೂ.
ಅದಕ್ಕೆ ಯಾಕಂದ್ರೆ ಮತ್ತೆ ನಾವು ನಿಯಮಿತವಾಗಿ ಪದ್ಧತಿಯಿಂದ ಏನು ಬೆಳೆಯಲ್ಲ, ಅದಷ್ಟು ಬಂದಿರುತ್ತೆ.
ಹೌದೌದು.
ನಿಂಬೆ ಮಾತ್ರ ಸಿಗ್ತಾ ಇರ್ತದೆ
ಈಗ ನಿಮ್ಮ ತೋಟದಲ್ಲಿ ಓವರಾಲ್ ಏನೇನು ಸಿಗುತ್ತೆ ಸರ್ ಈಗ ಒಂದು ಸರಿ ನಾನು ವಿಸಿಟ್ ಮಾಡಿದ್ರೆ?
ನಿಮಗೆ. ನೋಡಿ, ಅದು ಸೀಸನಲ್ ಕ್ರಾಪ್ಸೇ ಸಿಗೋದು ನಿಮಗೆ. ನಾವು ಅಲ್ಲಿ ಬೋರ್ಡ್ನಲ್ಲಿ ನೋಡ್ದಂಗೆ ಪೇರ್ಲ ಇದೆ, ಪೇರ್ಲ ಈಗ ಅಲ್ಲಿ ಇಲ್ಲಿ ಸಿಗುತ್ತೆ. ಸೀತಾಫಲ ಇಷ್ಟು ದಿನ ಬಂತು, ಈಗಲೂ ಸಿಗ್ತಾ ಇದೆ. ಆಮೇಲೆ ನಿಂಬೆ ಅಂತೂ ಯಾವಾಗಲೂ ಬಂದೇ ಬರ್ತದೆ. ಭತ್ತ ನಮಗೆ ಬೇಕಂತ ಬೆಳ್ಕೊಂಡಿರ್ತೀವಿ. ಮಾವು ಮಾತ್ರ ವರ್ಷಕ್ಕೊಮ್ಮೆ ಬರೋ ಬೆಳೆ ಅದು. ಸೊ ಅವ್ರ ವರ್ಷದವರೆಗೂ ನಾವು ಅದು ತಯಾರಿ ನಡೆಸಿರ್ತೀವಿ. ಕೊಟ್ಟಿಗೆ ಗೊಬ್ಬರ ಕೊಟ್ಟೆ, ಮಡಿ ಮಾಡಿಕೊಂಡೆ, ಸುತ್ತಮುತ್ತಲು ಮಲ್ಚಿಂಗ್ ಮಾಡಿಕೊಂಡೆ, ಈ ರೀತಿ.
ಹ್ಞೂ ಹ್ಞೂ.
ಸೊ ನಾವು ಯಾವ ರೀತಿ ಮಲ್ಚಿಂಗ್ ಮಾಡ್ಕೊತೀವಿ, ಯಾವ ರೀತಿ ಹೆಚ್ಚಾನು ಹೆಚ್ಚು ಸಾವಯವ ಪದ್ಧತಿಯಿಂದ ಅದನ್ನ ಅಳವಡಿಸ್ಕೊಂಡು ಬೆಳೆ ಬೆಳೆಯಕ್ಕೆ ಟ್ರೈ ಮಾಡ್ತಾಯಿದ್ವಿ ಅನ್ನೋ ಬಗ್ಗೆ ನಾನು ಹೇಳಬಲ್ಲೆ. ಯಾಕಂದರೆ ನಮ್ಮ ಹೊಲದಲ್ಲಿ ಏಯ್ಟಿ ಪರ್ಸೆಂಟು ಸಾವಯವ ಪದ್ಧತಿ, ಇನ್ನು ಟ್ವೆಂಟಿ ಪರ್ಸೆಂಟ್ ಕೆಮಿಕಲ್ ಯೂಸ್ ಮಾಡ್ತೀವಿ.
ನೋಡೋಣ ಸರ್. ಇದು ಯಾಕೆ sir twenty percent eighty percent ಯಾಕೆ ಸರ್?
ಹಂಡ್ರೆಡ್ ಪರ್ಸೆಂಟ್ ನೀವು ಸಾವಯವ ಮಾಡಿದರೆ ನಿಮಗೆ ಕಮರ್ಷಿಯಲಿ ಯಾವ ತೋಟನೂ ವಯಬಲ್ ಆಗಲ್ಲ.
ಹ್ಞೂ ಹ್ಞೂ
ಯಾಕಂದರೆ ನೀವು ಆಯಿತು ನಾವು ತೋಟದಲ್ಲಿ ಇರಬೇಕು ಅಂಥೇಳಿ ರಿಟೈರ್ಡ್ ಆಗೋಕ್ಕಿಂತ ಮೊದಲೇ ನಾನು ಮನೆ ಮಾಡಿಕೊಂಡು ಇಲ್ಲೆಲ್ಲ ಇರೋದನ್ನು ನಿಜ.
ಹ್ಞೂ
ಬಟ್ ಇಷ್ಟು ಮಾವು ಬೆಳೆದ್ಬಿಟ್ಟು ಅದನ್ನು ನೀವು ಸಾವಯವವಾಗಿ ಮಾಡಿದರೆ ನಿಮಗೆ ಅಷ್ಟೊಂದು ಔಟ್ಪುಟ್ ಸಿಗಲ್ಲ.
ಹ್ಞೂ ಹ್ಞೂ ಹ್ಞೂ.
ಬಟ್ ಬೇರಿಗೆ ಅಂತ ಹೇಳ್ಬಿಟ್ಟು ನಾವು ಯಾವುದೇ ಕೆಮಿಕಲ್ ಹಾಕಲ್ಲ.
ಓಕೆ.
ಕೆಮಿಕಲ್ ಗೊಬ್ಬರ ಹಾಕಲ್ಲ, ಅದು ಕೊಟ್ಟಿಗೆ ಗೊಬ್ಬರನೇ ಹಾಕೋದು. ಆಮೇಲೆ ಬೇರೆ ಬೇರೆ ಥರ ಜೀವಾಮೃತ ಅದನ್ನೆಲ್ಲ ಬಳಸ್ತೀವಿ.
ಹ್ಞೂ ಹ್ಞೂ
ಬಟ್ ಒಮ್ಮೊಮ್ಮೆ ರೋಗ ಬಂದಾಗ ಅದು ಸ್ಪ್ರೇ ಏನು ಮಾಡ್ತೀವಲ್ಲ, ಅದು ಕೆಮಿಕಲ್ ಮಾಡಬೇಕಾಗತ್ತೆ.
ಹ್ಞೂ ಹ್ಞೂ
ಯಾಕಿಲ್ಲ ಅಂದರೆ ಹೂ ಉದುರೋಗ್ಬಿಟ್ರೆ ನಮಗೆ ಕಾಯಿ ಸಿಗಲ್ಲ, ಕಾಯಿ ಸಿಗಲಿಲ್ಲ ಅಂದರೆ ಇಳುವರಿ ಸಿಗಲ್ಲ.
ಅದೇ ಅದೇ.
ಸೊ ಅದಕ್ಕೆ ನಾವು ಮಾಡ್ತೀವಿ. ಈ ವರ್ಷ ನೋಡಿ, ಹತ್ತನೇ ವರ್ಷಕ್ಕೆ ಎರಡೂವರೆ ಹೆಕ್ಟೇರ್ ಅಂದರೆ ಏಳುವರೆ ಎಕರೆ, ಹನ್ನೆರಡು ಎಕರೆದಲ್ಲಿ ಏಳುವರೆ ಎಕರೆ ಮಾವು ಹಾಕಿರೋದು.
ಹ್ಞೂ ಹ್ಞೂ
ಏಳ್ನೂರ ಐವತ್ತು ಗಿಡ ಹಾಕಿದ್ವಿ. ಅದರಲ್ಲಿ ಏಳ್ನೂರ ಹತ್ತು ಗಿಡ ಉಳಿದಿದೆ. ಒಂದು ನಲ್ವತ್ತು ಬೆಳೀತಾ ಬೆಳೀತಾ ಅಲ್ಲಿ ಇಲ್ಲಿ ಹೋಗಿರೋದು. ಇಪ್ಪತ್ತು ಟನ್ ಬಂದಿದೆ. ಹಾಂ, ಸೊ ಏಳುನೂರ ಹತ್ತು ಗಿಡಗಳೊಳಗೆ ತೊಂಬತ್ತೈದು ಪರ್ಸೆಂಟು ಕೇಸರ್ ವೆರೈಟಿ ಗಿಡ, ಉಳಿದದೆಲ್ಲ ಬೇರೆ ಬೇರೆ ಇದಾವೆ, ಇನ್ನೂ ಐದು ಥರ ಇದಾವೆ.
ಇಪ್ಪತ್ತು ಟನ್ ಸರ್. ಹ್ಞೂ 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 ಹಾಂ ಹಾಂ ಸರ್.
ಅವನ್ನ ಮಿಶ್ರ ಬೆಳೆ ಬೆಳಿಬೇಕಂದಿದ್ದಕ್ಕೆ ಅದನ್ನ ಹಾಕಿದ್ದೀವಿ. ಇಪ್ಪತ್ತು ಟನ್ ಬಂದಿದೆ. ಸೊ ಅರವತ್ತು ಕೆ ಜಿ ಅರವತ್ತು ರೂಪಾಯಿ ಕೆ ಜಿ ನಂಗೆ ಆ್ಯಾವ್ರೇಜ್ ಹಿಡಿದ್ರೂ ಒಂದು ಹನ್ನೆರಡು ಲಕ್ಷದ ಇಳುವರಿ ಅಥವಾ ನಮಗೆ ಆದಾಯ ಸಿಕ್ಕಿದೆ.
ಹ್ಞೂ ಹ್ಞೂ ಅದು ಮಾವಿಂದನೇ ಸರ್?
ಸೊ ಮುಂದಿನ ವರ್ಷ ಮಾವರೇ ಮಾವಿಂದ.
ಹಾಂ ಹಾಂ ಹಾಂ
ಸೊ ನಿಂಬೆದಂತೂ ಬರ್ತಿರ್ತದೆ, ಹೋಗ್ತಾ ಇರ್ತದೆ. ಅದು ದಾಬಾಗೆ ಅಲ್ಲಿ ಇಲ್ಲಿ ಬಂದು ತೊಗೊತೀವಿ ನಾವು, ಇಲ್ಲಾಂದ್ರೆ ಸಂತೆಗೆ ಒಂದು ಎರಡು ಕಡೆ ಮಾತಾಡ್ಕೊಂಡಿರ್ತೀವಿ.
ಹೌದೌದು. ಅದೇ ಸರ್.
ಆ ಟೈಮ್ನಲ್ಲಿ ಏನು ರೇಟ್ ಇದೆ ಅದನ್ನ ಕೊಡ್ತೀವಿ.
ಹ್ಞೂ ಹ್ಞೂ
ಎ ಪಿ ಎಮ್ ಸಿ ಅಲ್ಲಿ ಹಾಕು ಇಲ್ಲಿ ಹಾಕು ಇಲ್ಲ ನಮ್ಮ ಪದ್ಧತಿ ಇಲ್ಲ.
ಹ್ಞೂ ಹ್ಞೂ <laughs>
ಯಾಕಂದ್ರೆ ನಮಗೆ ಓಪನ್ ಜಾಗನೇ ಕಡಿಮೆ ಸಿಗೋದು. ಆ ಓಪನ್ ಜಿಗರ್ ಸಿಕ್ಕರೆ ನಮಗೆ ಮನೆ ಬೇಕಾದ್ ಮಾಡ್ಕೊತೀವಿ.
ಅದೇ ಅದೇ ಸರ್.
ಮುಂದೆ ನಿಮಗೆ ತೋರಿಸ್ತೀನಿ, ತೊಗರೆ ಬೆಳ್ಕೊಂಡಿದ್ದೀವಿ, ಮನೆಗೆ ಬೇಕಾದ ಸ್ವಲ್ಪ ಭಾಗ.
ಹ್ಞೂ ಹ್ಞೂ
ಹುರುಳಿ ಬೆಳ್ಕೊಂಡಿದ್ದೀವಿ, ನಮ್ಮ ಕುರಿಗಳಿಗಾಗುತ್ತೆ. ಆಮೇಲೆ ಹುರುಳಿ ಕಾಳಿನಿಂದ ನಮ್ಮ ದನಗಳಿಗೆಲ್ಲ ನುಚ್ಚು ಮಾಡಿ ಇದು ಮಾಡಿ ಹಾಕ್ ಹಾಕ್ಲಿಕ್ಕಾಗುತ್ತೆ, ನಮಗೂ ತಿನ್ಲಿಕ್ಕಾಗುತ್ತೆ. ಅದು ಬಿಟ್ಟರೆ ನಮಗೆ ಮೇನು ಹೆಚ್ಚಾಗಿ ತೋಟಗಾರಿಕೆದಲ್ಲೇ ಆಸಕ್ತಿ.
ಹ್ಞೂ ಹ್ಞೂ
ಸೊ ಈ ಇದನ್ನು ಹೊಲ ತೊಗೊಂಡಾಗ ಓಪನ್ ಇತ್ತದು, ಅದನ್ನು ಹದಿನಾಲ್ಕರಲ್ಲಿ ತೊಗೊಂಡು ಹದಿನೈದರಿಂದ ನಾವು ಪ್ಲ್ಯಾನಿಂಗ್ ಮಾಡಿಕೊಂಡು ಎಲ್ಲ ಇರಿಗೇಷನು, ಡ್ರಿಪ್ ಇರಿಗೇಷನು, ಒಕ್ರಾಣಿ ಕಟ್ಕೊಂಡು ಅದೆಲ್ಲ ಮಾಡ್ಕೊಂಡಿರೋದು.
ಹ್ಞೂ ಹ್ಞೂ
ಸೊ ಈ ರೀತಿ ನಾವು ತೋಟದಲ್ಲೇ ಇರ್ ಜೀವನ ಜೀವನ ಸಾಗಿಸ್ತಾ ಇದ್ದೀವಿ.
ಜೀವನ ಸಾಗಿಸ್ತಾ ಇದ್ದೀರಾ ಸರ್. ಸರ್, ಒಂದೊಂದೇ ಬೆಳೆ ಬಗ್ಗೆ ನಮ್ಗೆ ಡೀಟೇಲ್ಸ್ ಹೇಳ್ಕೊಂತ ಹೋಗ್ಬಿಡ್ತೀರಾ ಸರ್?
ಹಾಂ ಹಾಂ ಓಕೆ.
ಓಕೆ ಸರ್.
ಗೇಟಿಂದ ಒಳಗಡೆ ಬಂದ ಕೂಡಲೇ ಎಡಗಡೆ ನಿಮಗೆ ಕಾಣೋದು ನಿಂಬೆ. ಇದರಲ್ಲಿ ಹೆಚ್ಚಾಗಿ ಕಾಗಜಿ ನಿಂಬೆ ಇದೆ. ಸೊ ಬಿಡ್ತಿದ್ದಾವೆ ಗಿಡದಲ್ಲೆಲ್ಲ. ಸೊ ಈ ರೀತಿ ನಿಂಬೆಗಳು ಪ್ರತಿ ಗಿಡದಲ್ಲೂ. ಸೊ ಇದರಲ್ಲಿ ಒಂದು ಒಂದು ಎರಡು ಎಕರೆ ನಿಂಬೆ ಹಾಕಿದ್ದು, ಅದರಲ್ಲಿ ಒಂದೂವರೆ ಎಕರೆ ಉಳಿಸ್ಕೊಂಡಿದ್ದೀವಿ. ಇನ್ನು ಅರ್ಧ ಎಕರೆ ನಾನು ಹೇಳ್ದಂಗೆ ಗೋಕಟ್ಟೆಗೆ ಆಸ್ಪದ ಮಾಡಿಕೊಟ್ಟಿದ್ವಿ, ಅದು ಆ ಕಡೆ ಬರುತ್ತೆ. ಸೊ ಇದು ಒಂದು ಎಂಟು ವರ್ಷದ ಗಿಡಗಳು. ಆಮೇಲೆ ಈಗ ಅಂತರ ಬೆಳೆಯಾಗಿ ಹುರುಳಿ ಹಾಕ್ಕೊಂಡಿದ್ದೀವಿ.
ಹ್ಞೂ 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 ಹ್ಞೂ
ಸೊ ಹುರುಳಿ ನಮಗೆ ಮನೆಗೆ ಬೀಜ ಕಾಳಿಗೆ, ಆಮೇಲೆ ಕುರಿಗೆ ಮೇವು ಅಂತ ಬರುತ್ತೆ. ಸೊ ಆಮೇಲೆ ಇದು ಅಲ್ಲಿವರೆಗೂ ಇದೆ.
ಹ್ಞೂ ಹ್ಞೂ ಇದು ಎಷ್ಟು ಟೋಟಲ್ ಒಂದೂವರೆ ಎಕರೆಯಲ್ಲಿ ಇದೆ ಸರ್ ಇದು?
ಸೊ ಇದು ಒಂದೊಂದು ಎಕರೆದಲ್ಲಿದೆ, ಒಂದು ಇನ್ನೂರ ಇಪ್ಪತ್ತು ಗಿಡಗಳಿದಾವು.
ಹಾಂ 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 ಸರ್.
ಸೊ ಇದು ಸತತವಾಗಿ ಬರ್ತಾ ಇರ್ತದೆ, ಖರ್ಚಾಗ್ತಾ ಇರ್ತದೆ.
ಹಾಂ ಹಾಂ ಹಾಂ
ಸೊ ಆ ಧಾಬಾದವ್ರಿಗಾದರೂ ಅಥವಾ ಸಂತೆಯೊಳಗೆ ಒಂದ್ಸರಿ ಆರಿಸ್ಬಿಟ್ಟು ತೊಗೊಂಡೋಗಿ ಕೊಡೋದು.
ಹೌದು ಸರ್.
ವಾರ ಸಂತೆ ಹಂಗೆಲ್ಲ ಇರುತ್ತೆ ಅಲ್ಲಿ ಇಲ್ಲಿ.
ಈ ಉಳ್ಳಿ ಹಾಕಿರೋದ್ರಿಂದ ಉದ್ದೇಶ ಏನು ಸರ್ ಇದು?
ಅದು ಹುರುಳಿ ಮೊದಲು ಕುರಿಗೆ ಮೇವಾಗುತ್ತೆ, ಹುರುಳಿ ಕಾಳು ಸಿಗುತ್ತೆ, ಅದನ್ನು ನಾವು ನುಚ್ಚು ಮಾಡಿಬಿಟ್ಟು ದನ ಕರುಗಳಿಗೆ ಹಾಕೋಕ್ಕಾಗುತ್ತೆ.
ಹಾಂ, ಅದೇ ಅದೇ.
ಆಮೇಲೆ ಇದರಿಂದ ಗೊಬ್ಬರನೂ ಆಗುತ್ತೆ, ನೈಟ್ರೋಜನ್ ಫಿಕ್ಸೇಷನ್ ಆಗುತ್ತೆ. ಸೊ ಇದು ಹತ್ತು ಬೈ ಹತ್ತು ಇದರಲ್ಲಿದೆ, ಹತ್ತು ಹತ್ತು ಬೈನಲ್ಲಿದೆ.
ಹ್ಞೂ ಹ್ಞೂ ಇದು ಟೋಟಲ್ ಹತ್ತು ಬೈ ಹತ್ತಲ್ಲ ಸರ್ ಇದು? ಹಾಂ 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 ಸರ್.
ಸೊ ಗಿಡದಿಂದ ಗಿಡಕ್ಕೆ ಹತ್ತು ಬೈ ಹದಿನೈದು ಇದೆ, ಹತ್ತು ಹದಿನೈದು ಇದೆ.
ಹತ್ತು ಬೈ ಹದಿನೈದು. ಹಾಂ ಹಾಂ ಸರ್.
ಸೊ ನಿಂಬೆ ಎಲ್ಲ ಚೆನ್ನಾಗಿ ಬಿಟ್ಟಿದೆ ಈ ಸರಿ.
ಹಾಂ ಹಾಂ
ಸೊ ಆ ಕಡೆ ಅಲ್ಲಿನ ಸುಬಾಲಿ ಗಿಡಗಳು ಕಾಣ್ತದಲ್ಲ, ಅದ್ರ ಹಿಂದ್ಗಡೆ ಇರೋದು ಒಕ್ಕರಣಿದ್ದು ಅದು.
ಹಾಂ ಸರ್. ಹಾಂ ಹಾಂ ಹಾಂ.
ಆಮೇಲೆ ಇಲ್ಲೊಂದು ನಲ್ವತ್ತು ತೆಂಗಿನ ಗಿಡಗಳಿದಾವು, ನಾವು ತೊಗೊಂಡಾಗೇನೆ ಓನರ್ ಹಾಕಿರೋದು.
ಹ್ಞೂ
ಪ್ಲಸ್ ನಾವು ಈಗ ಬದುವಿಗೆಲ್ಲ ಹೊಸದಾಗಿ ಹಾಕಿದ್ದೀವಿ, ಅದನ್ನು ತೋರಿಸ್ತೀನಿ ಮುಂದೆ.
ಹಾಂ ಹಾಂ ಸರ್. ಇಷ್ಟು ಚೆನ್ನಾಗಿ ಬಂದಿದೆಯಲ್ಲ ಸರ್, ಕಾಯಿಗಳೆಲ್ಲ ಚೆನ್ನಾಗಿ ಕೂತ್ಕೊಂಡಿದ್ದಾವೆ. ಏನು ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ ಸರ್ ಇಲ್ಲಿ?
ಏನಿಲ್ಲ, ಮೊದಲು ಒಂದು ಆರು ವರ್ಷ ಚೆನ್ನಾಗಿ ಕೇರ್ ತೊಗೋಬೇಕಾಗುತ್ತೆ, ಅದಕ್ಕೆಲ್ಲ ಪ್ರೂನಿಂಗ್ ಮಾಡಬೇಕು. ಆಮೇಲೆ ಹೆಚ್ಚಾನಂದರೆ ಕೆಮಿಕಲ್ಲೇ ಔಷಧ ಹಾಕಬೇಕಾಗುತ್ತೆ, ಫಂಗಿಸೈಡು, ಇನ್ಸೆಕ್ಟಿಸೈಡು ಅದನ್ನ ಹಾಕ್ಬಿಟ್ಟು ಅದನ್ನ ಕಾಯ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಆಮೇಲೆ ಡೈಬ್ಯಾಕ್ ಅಂತ ಹೇಳಿ ಟೊಂಗೆಗಳು ಬಂದಿರ್ತದೆ, ಬರೀ ಒಣಗಿದ್ದು, ಅವನ್ನೆಲ್ಲ ತೆಗೆದು ಹಾಕಬೇಕು, ಕ್ಲೀನಿಂಗ್ ಮಾಡ್ಕೋಬೇಕು.
ಹೌದು. ಹ್ಞೂ ಹ್ಞೂ
ಸಿಕ್ಕಾಪಟ್ಟೆ ಮೊದಲು ಇನ್ಷಿಯಲ್ ಕೇರ್ ತೊಗೋಬೇಕು, ಯಾಕಂದರೆ ಮುಳ್ಳು ಇರ್ತದೆ.
ಅದೇ ಅದೇ.
ಸೊ ಮಡಿ ಮಾಡ್ಕೊಳ್ಳೋದು, ಗೊಬ್ಬರ ಹಾಕೋದಕ್ಕೆ ಅದಕ್ಕೆಲ್ಲ ಕೇರ್ ತೊಗೋಬೇಕು. ಇನ್ಮೇಲೆ ಸೊ ಪ್ರೂನಿಂಗ್ ಮಾಡ್ಕೊಂಡು ಹಂಗೆ ಮಾಡ್ಕೊಂಡು ಡೆವಲಪ್ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಸೊ ಇನ್ನು ಒಂದು ಸರಿ ಸೊ ಒಂದರ ಇದು ಬಂದ ಖರ್ಚಿನಲ್ಲಿ ನಮ್ಮದು ಇದು ನಡೆದೋಗುತ್ತೆ, ತೊಂದರೆ ಇಲ್ಲ. ಈಗ
ಹ್ಞೂ ಹ್ಞೂ ಇದಕ್ಕೆ ನೀರಾವರಿ ವ್ಯವಸ್ಥೆ ಯಾವ ಥರ ಮಾಡ್ಕೊಳ್ತೀರಾ ಸರ್?
ಡ್ರಿಪ್ ಇರಿಗೇಷನ್ ಇದೆ, ಅಲ್ಲಿಂದ ಈಗ ತೆಗೆದಿದ್ದೀವಿ, ಯಾಕಂದರೆ ಮಳೆಗಾಲದಲ್ಲಿ ಯೂಶಲಿ ಕ್ಲೀನ್ ಮಾಡ್ಕೊಳ್ಳೋಕೆ ಅದಕ್ಕೆ ಬೇಕಂತ ಹೇಳಿ ಡ್ರಿಪ್ ತೆಗೆದಿರ್ತೀವಿ.
Drip irrigation sir. ಹೌದು.
ಇನ್ನು ನೀವು ಮಳೆ ನಿಂತ ಮೇಲೆ ಡ್ರಿಪ್ ಎಳ್ಕೊಂಡಿರ್ತೀವಿ.
ಹ್ಞೂ ಹ್ಞೂ
ಆಮೇಲೆ ಪೈಪಿಂದನೂ ಬಿಟ್ಕೊತೀವಿ ಬೇಸಿಗೆಯಲ್ಲಿ.
ಹ್ಞೂ ಹ್ಞೂ
ಒಂದು ಸೆಂಟ್ರ್ ದಿಬ್ಬ ಏನು ಹೋಗಿದೆ ಅಲ್ಲ, ಅಲ್ಲಿ ಡ್ರಿಪ್ ಲೈನ್ ಇದೆ, ಅಲ್ಲಿಂದ ಡ್ರಿಪ್ ತೊಗೊಂಡಿರ್ತೀವಿ ನಾವು.
ಹಾಂ. ಹ್ಞೂ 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 ಹ್ಞೂ
ಸೊ ಸಾಲು ಸಾಲಿಗೆ ಡ್ರಿಪ್ ಇದು ಮಾಡ್ಕೊತೀವಿ, ಮೇಂಟೈನ್ ಮಾಡಿರ್ತೀವಿ. ನೇಚರ್ ತನ್ನಷ್ಟೇ ತಾನು ಬದುಕೋದು ಕಲೀತದೆ, ನಾವು ಅದಕ್ಕೆ ಎಷ್ಟು ಹೆಲ್ಪ್ ಮಾಡೋಕೆ ಅಷ್ಟು ಮಾಡೋದಷ್ಟೇ, ಇಲ್ಲಾಂದರೆ ನಮಗೆ ಕಲಿಸೋದು ಕಲಿಸೋದು ಭಾಳ ಇರುತ್ತೆ ನೇಚರ್ಗೆ.
<laughs> ಹೌದು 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 ಹೌದು.
ಇದು ಒಂದು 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 ಹದಿನೈದು ಇಪ್ಪ ಹದಿನೈದು ಹದಿನಾರು ಗುಂಟೆದಷ್ಟು ಭತ್ತ ಹಾಕ್ಕೊಂಡಿರ್ತೀವಿ ಸಾವಯವವಾಗಿ.
ಭತ್ತ. ಹ್ಞೂ ಹ್ಞೂ ಹಾಂ ಹಾಂ ಸರ್.
ಯಾಕಂದರೆ ಬಜಾರ್ನಲ್ಲಿ ಸಿಕ್ಕಾಪಟ್ಟೆ ಕೆಮಿಕಲ್ ಹಾಕಿದ್ದಿರುತ್ತೆ ಅದು ಇದು ಅಂತ ಕೇಳಿದ್ದೀವಿ. ಸೊ ಮನೆಗೆ ಬೇಕಂತ ಹೇಳಿ ಮುಂಗಾರು ಟೈಮ್ನಲ್ಲಿ ಇದೊಂದಿಷ್ಟು ಹಾಕ್ಕೊಂಡಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಖುಷಿ, ಹೈನುಗಾರಿಕೆ ಮಾಡಿಕೊಂಡು ಕುರಿ ಸಾಕೊಂಡ್ಕೊಂಡು ಒಂಥರ ಕುರಿ ಕೋಳಿದಿಂದ ಸೊ ಒಂದು ರೀತಿಯಿಂದ ನೆಮ್ಮದಿ ಜೀವನ ಮಾಡೋ ಉದ್ದೇಶದಿಂದ ಅಷ್ಟೇ, ನೇಚರ್ ಜೊತೆಗೆ ಇದ್ಕೊಂಡು.
ಹ್ಞೂ ಅಲ್ಲ, ಒಬ್ಬ ಇಂಜಿನಿಯರ್ ಆಗಿ ಸರ್ ಈ ಕೃಷಿನೇ ಮಾಡ್ಬೇಕಂತ ಯಾಕೆ ಅನ್ಸು ಸರ್? ಯಾಕಂದ್ರೆ ದೇಶ ವಿದೇಶ ಬೇರೆ ಸುತ್ತ ಸುತ್ತಿದ್ದೀರಾ.
ಹಂಗಂತ ಏನಿಲ್ಲ, ನಮ್ಮ ಅಜ್ಜವರು ಹೊಲ ಹಾಂ ನಮ್ಮ ಅಜ್ಜವರು ಬರೀ ನಾಲ್ಕನೇ ಕ್ಲಾಸ್ ಓದೋರು, ಅವ್ರು ಜಿದ್ದಿಗೆ ಬಿದ್ದು ಹೊಲ ಮಾಡಿದವರು.
ಹ್ಞೂ
ನಮ್ಮದು ಸ್ವಂತ ಊರು ಹೂವಿನ ಹಡಗಿನಲ್ಲಿ ನಾಲ್ಕು ಎಕರೆ ಅವ್ರ ಹತ್ರ ಇದ್ದದ್ದು. ಅವರು ಹೊಲ ಒಕ್ಕಲ್ತನ ಮಾಡೋದು ಬಿಟ್ಟಾಗ ಹದಿನಾರು ಎಕರೆ ತನ ಮಾಡಿದ್ರು ಅವರು ತಮ್ಮ ತಮ್ಮ ಶಕ್ತಿಯಿಂದ.
ಓಹೋ ಹೋ. ಹ್ಞೂ
ಅವ್ರ ಮಕ್ಕಳನ್ನೆಲ್ಲ ಓದಿಸಿದ್ರು, ಎಲ್ಲರೂ ನೌಕರಿಗೆ ಹೋಗ್ಬಿಟ್ರು.
ಹ್ಞೂ
ಅವ್ರದ್ದೇ ಹೊಲ ನೋಡ್ಕೊಳಕ್ಕೆ ಯಾರು ಇಲ್ದಂಗೆ ಆಯಿತು. ಅವ್ರು ತೀರ್ಕೊಂಡ್ಮೇಲೆ ಭಾಗ ಮಾಡ್ಕೊಂಡ್ರೆ ಎಲ್ಲರೂ ಆ ಹೊಲಗಳು ಮಾರ್ಕೊಂಡು ಸಿಟಿ ಸಿಟಿ ಸೇರಿಬಿಟ್ರು.
ಹ್ಞೂ
ಸೊ ಅಪ್ಪಾಜಿಯವರಿಗೂ ಹೊಲದ ಬಗ್ಗೆ ಭಾಳ ಕಾಳಜಿ ಇತ್ತು.
ಹ್ಞೂ ಹ್ಞೂ
ಅಪ್ಪಾಜಿನೂ ಕೆ ಬಿನಲ್ಲಿ ರಿಟೈರ್ಡ್ ಎಕ್ಸಿಕ್ಯೂಟಿವ್ ಇಂಜಿನಿಯರು.
ಅದೇ ಸರ್.
ಸೊ ಅದಾದಮೇಲೆ ನನಗೆ ಇವಾಗ ಮನುಷ್ಯನಿಗೆ ಏನಾಗುತ್ತೆ ಗೊತ್ತಾ, ಯಾವುದೋ ಅವನ ಹತ್ರ ಇಲ್ಲಲ್ಲ, ಅದು ಬಗ್ಗೆ ಬೇಕನ್ಸುತ್ತೆ.
ಬೇಕನ್ಸುತ್ತೆ. ಹ್ಮ್ ಹ್ಮ್ ಹ್ಮ್.
ಸೊ ಮನೆ ಬೇಕಾ, ಮನೆ ಆಯಿತು, ದುಡ್ಡು ಬೇಕಾ, ದುಡ್ಡು ಆಯಿತು, ಇನ್ನು ತೋಟ ಮಾಡ್ಬೇಕಂತ ಮನೆ ತಲೆಯಲ್ಲಿ ಬಂತು. ಸೊ ನಮ್ಮ ಬ್ರದರ್ಗೆ ಹೇಳಿದ್ದೆ, ಅವ್ರ ಸಹಾಯದಿಂದ ಇಂಥ ಒಂದು ಲೊಕೇಶನ್ ಸಿಕ್ತು. ಸೊ ತೋಟ ಮಾಡ್ಕೊಂಡಿದ್ದೀವಿ.
ಹ್ಮ್ ಹ್ಮ್.
ಸೊ ಒಬ್ಬೊಬ್ಬರು ಇದು ಇಲ್ಲಾಂದ್ರೆ ಏನಾಗ್ತಿತ್ತು, ಆ ಮಕ್ಕಳು ಎಲ್ಲ ನೌಕರಿ ಮಾಡ್ಕೊಂಡು ಆ ದೇಶಕ್ಕೆ ಹೋದ್ರು, ವಿದೇಶಕ್ಕೆ ಹೋದ್ರು, ನಾವು ಗಂಡ ಹೆಂಡತಿ ವಯಸ್ಸಾದ್ಮೇಲೆ ಏನು ಮಾಡೋದು, ಇಲ್ಲ ವೃದ್ಧಾಶ್ರಮ ಸೇರ್ಕೋಬೇಕು, ಇಲ್ಲ ಯಾವುದೋ ಒಂದು ಕಡೆ ಇರಬೇಕು.
<laughs>
ಸೊ ಅದ್ರ ಬದಲು ನೇಚರ್ ಜೊತೆಗಿದ್ರೆ ಇದೊಂಥರ ಖುಷಿ. ಆಮೇಲೆ ನನಗೆ ಮಾಡೋಕ್ಕೆ ಇಂಟ್ರೆಸ್ಟ್ ಕೂಡ.
ಅದೇ ಅದೇ ಅದೇ. ಹ್ಮ್ ಹ್ಮ್.
ಅದೇನು ನಮ್ಮ ಅಜ್ಜರ ಆಶೀರ್ವಾದ ಅನ್ಬೋದು ಅಥವಾ ಅವ್ರ ಆಸೆ ಇತ್ತೇನೋ ಅನ್ಕೋಬೋದು. ಸೊ ಅವರು ನೋಡಂತೂ ನೋಡಲಿಲ್ಲ ಅವರು, ಬಟ್ ಅವರು ಇದ್ರ ಮೇಲೆ ನಾನು ತೋಟ ಮಾಡ್ಕೊಂಡು ಮಾಡ್ದಂಗೆ ಮಾಡ್ದಂಗೆ ಅಷ್ಟೇ ಅಷ್ಟೇ.
ಹ್ಮ್. ಅವ್ರ ಆಶಯದಂತೆ ಈಗ ನೀವು ಮಾಡ್ತಿದ್ದೀರಾ ಸರ್. ಹ್ಮ್ ಹ್ಮ್ ಹ್ಮ್.
ಹ್ಞೂ ಅವರೇ ಅವರು ಹೇಳ್ತಾ ಇದ್ರು, ನಾವು ಚಿಕ್ಕವರಿದ್ದಾಗ ರಜಕ್ಕೆ ಊರಿಗೆ ಹೋದಾಗ, ನೋಡಪ್ಪ ಇದೇ ಹೊಲದಾಗಿಂದ ಎಲ್ಲ ಬೆಳೆದು ನಿಮ್ಮ ಅಪ್ಪಗಳಿಗೆ ನಿಮ್ಮ ದೊಡ್ಡಪ್ಪ ಚಿಕ್ಕಪ್ಪರಿಗೆ ಎಲ್ಲ ಓದಿಸಿದೆ, ಎಲ್ಲ ನೌಕರಿ ಹಿಡ್ಕೊಂಡು ಊರು ಊರಿಗೆ ಹೋಗ್ಬಿಟ್ರು, ನಿನ್ನ ಹೊಲ ನೋಡ್ಕೊಳಕ್ಕೆ ಯಾರು ಇಲ್ದಂಗೆ ಆಯ್ತು ಅಂತಿದ್ರು.
ಹಾಂ. ಹಾಂ ಸರ್. ಹ್ಮ್. ಹ್ಮ್.
ಸೊ ಬಹುಶಃ ಅದನ್ನ ನನ್ನ ಸುಪ್ತ ಮನಸ್ಸಿನಲ್ಲಿ ಸೇರ್ಕೊಂಡು ಮಾಡ್ಬೇಕಂತ ಹೇಳಿ ಇದು ಮಾಡಿದ್ದಾಯ್ತೇನೋ.
<laughs> ಹ್ಮ್ ಹ್ಮ್ ಹ್ಮ್.
ಆಮೇಲೆ ಇದು ಮೇವಿಗಂತ ಮಾಡ್ಕೊಂಡಿದ್ವಿ ದನಕರುಗಳಿಗೆ, ಇದೊಂದು ಭೋಗ.
ಹಾಂ, ಇದು ಸರ್. ಹ್ಮ್ ಹ್ಮ್. ಹಾಂ.
ಆಮೇಲೆ ಇದೇನು ನೆಟ್ಟಿದೆ ಅಲ್ಲ, ಇದ್ರೊಳಗೆ ನಾವು ಇದನ್ನ ಅಜೋಲ ಬೆಳೆಸೋದು.
ಹಾಂ ಸರ್. ಇದರೆಲ್ಲ ಅಜೋಲನ ಬೆಳೆಸೋದು ಸರ್?
ಅಜೋಲ ಇರ್ತದೆ.
ಹಾಂ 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 ಹಾಂ. ಹಾಂ, ಇದರೆಲ್ಲ ಅಜೋಲ ಬೆಳೆಸ್ಕೊಂಬರ್ತೀರಾ ಸರ್ ನೀವು?
ಹಾಂ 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 ಅಜೋಲ ಬೆಳೆದಿರ್ತದೆ, ನೀರು ಹಾಕಿಲ್ಲ.
ಹಾಂ ಹಾಂ. ಹ್ಮ್ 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 ಹ್ಮ್.
ಆಮೇಲೆ ಇದ್ರೊಳಗೆ ನಾವು ಜೀವಾಮೃತ ಮಾಡ್ಕೊಂಡಿರ್ತೀವಿ.
ಜೀವಾಮೃತ ಸರ್. ಹ್ಮ್ ಹ್ಮ್ ಹ್ಮ್.
ಹಾಂ, ಜೀವಾಮೃತ ಮಾಡಿಕೊಂಡು
ಇದು ಎಷ್ಟು ವರ್ಷದ ಮರ ಸರ್ ಇದು?
ಇವು ಏನು ಗೊತ್ತಿಲ್ಲ ರೀ, ನಾವು ಹದಿನಾಲ್ಕರ ತೊಗೊಂಡಾಗನೇ ಇಷ್ಟು ಹತ್ರ ಇದ್ವು.
ಓಹೋ ಹೋ.
ಇವು ನಾಟಿ ಗಿಡಗಳು, ಜವಾರಿ ಗಿಡಗಳು.
ನಾಟ್ ಜವಾರಿ.
ಹಾಂ, ಇನ್ನು ಮುಂದೆ ಇದ್ರದ್ದು ಗೊಪ್ಪ ತಗೊಂಡು ಸಸಿ ಮಾಡಿಕೊಂಡು, ಆಮೇಲೆ ನಮ್ದೇನು ಕೆಸರು ಇದೆ ಅಲ್ಲ ಅದ್ರದ್ದು ಸಯಾನ್ ತಗೊಂಡು ನರ್ಸರಿ ಮಾಡೋ ಆಸೆ ಇದೆ, ಪ್ಲ್ಯಾನ್ ಇದೆ.
ಹ್ಮ್ ಹ್ಮ್. ಹ್ಮ್. ಪ್ಲ್ಯಾನಲ್ಲಿದೆ. ಹ್ಮ್.
ಇದು ಯಾಕಂದರೆ ನಮ್ಮ ಹತ್ರ ಶೇಡ್ ನೆಟ್ ಇದೆ, ಸೊ ಅಲ್ಲಿ ಹಾಕೊಂಡ್ಬಿಟ್ಟು ಮಾಡಿಕೊಂಡು ಮಾಡ್ಬೋದು.
ಹಾಂ ಹಾಂ ಹಾಂ. ಹ್ಮ್ ಹ್ಮ್.
ಯಾಕಂದರೆ ಇವು ಮಹಾರಾಷ್ಟ್ರದಿಂದ ತರಿಸಿದ್ದು ಆ ಟೈಮ್ನಲ್ಲಿ ಒಳ್ಳೆ ತಳಿ ಗಿಡಗಳು ಎಲ್ಲ ಜಂಬೂ ಕೇಸರಿನೇ ಬರೋದು ಸಿಗೋದು ನಮಗೆ.
ಹ್ಮ್ ಹ್ಮ್.
ನಮ್ಮ ಹತ್ರ ಜವಾರಿ ಗಿಡ ಆಮೇಲೆ ಇದ್ರದ್ದು ಎರಡು ಇರೋದಕ್ಕೆ ಮುಂದೆ ಆ ನಮ್ಮ ಉದ್ದೇಶ ಇದೆ.
ಹ್ಮ್ ಹ್ಮ್ ಹ್ಮ್.
ಹ್ಞೂ
ಇದೇನು ಸರ್ ಶೇಡ್ ನೆಟ್ ಏನು ಸರ್ ಇದು?
ಹಾಂ, ಇದಕ್ಕೆ ಎರಡು ಬರ್ತದೆ, ಒಂದು ಪಾಲಿ ಹೌಸ್ ಬರುತ್ತೆ, ಮೇಲೆ ಫುಲ್ಲು ಪ್ಲಾಸ್ಟಿಕ್ಕಿಂದ ಇರುತ್ತೆ, ಹೊಟ್ಟೆ ನೀರು ಬೀಳದಂಗೆ.
ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್.
ಶೇಡ್ ನೆಟ್ನಲ್ಲೇ ಮೇಲಿಂದ ನೀರು ಬೀಳುತ್ತೆ, ಬಟ್ ಇದು ಜಾಸ್ತಿ ಮೇಂಟೈನ್ ಮಾಡಿಲ್ಲ ಅಂತ ಹೇಳಿ ಅಷ್ಟು ಸರಿಗಿಲ್ಲ.
ಹ್ಮ್ ಹ್ಮ್ ಹ್ಮ್.
ಈಗ ನಡುವೆ ನಾವು ಬೀಜಕ್ಕೆ ಅದಕ್ಕೆಲ್ಲ ಮಾಡಿದ್ದೀವಿ, ಅದರಲ್ಲಿ ಹಾಕೋ ಕೆಮಿಕಲು ಅದನ್ನೆಲ್ಲ ನೋಡ್ಬಿಟ್ಟು ಅದು ಬೀಜ ಮಾಡೋದನ್ನ ನಿಲ್ಲಿಸ್ಬಿಟ್ಟಿವಿ ನಾವು.
ಹ್ಮ್ ಹ್ಮ್ ಹ್ಮ್.
ಆ ಕಂಪ್ನಿನವರಿಗೆ ಬೇಡ ಅಂತ ಹೇಳಿದ್ವಿ.
ಹಾಂ.
ಸೊ ಈಗ ತರಕಾರಿ ಮಾಡ್ಬೇಕಂತ ಇನ್ನು ಸ್ವಲ್ಪ ಪುನರುದ್ಧ ಮಾಡಬೇಕು, ಭಾಳ ವರ್ಷ ಆಯ್ತಲ್ಲ, ಎಲ್ಲ ಬೇದಿ ಎಲ್ಲ ಹರಿದೋಗಿದೆ.
ಹ್ಮ್ ಹ್ಮ್ ಹ್ಮ್.
ಸದ್ಯಕ್ಕೆ ಏನಂದರೆ ಸೀಗಡ್ಲೆ ಹುರುಗಡ್ಲೆ ಅದೆಲ್ಲ ಹಾಕ್ಕೊಂಡಿರ್ತೀವಿ. ಇನ್ನು ಮತ್ತೆ ಎಲ್ಲ ರಿಪೇರಿ ಮಾಡಿಬಿಟ್ಟು ತರಕಾರಿ ಬೆಳಿಬೇಕು.
ತರಕಾರಿ ಬೆಳಿಬೇಕಂತ.
ತರಕಾರಿ ಬೆಳೆಯೋದು ಪ್ರಾಬ್ಲಮ್ ಏನಂತಂದರೆ, ನೀವು ತರಕಾರಿ ತೊಗೊಂಡು ಬೆಳಿಗ್ಗೆ ಐದು ಗಂಟೆಗೆ ಓಡಬೇಕು ಎ ಪಿ ಎಮ್ ಸಿಗೆ, ಅಲ್ಲಿ ಹೋಗಿ ಹಾಕಬೇಕು, ಅವ್ರು ಹೇಳಿದ ರೇಟಿಗೆ ಹ್ಞೂ ಅನ್ಬೇಕು, ಚೀಟಿ ಬರೆದು ಕೊಡ್ತಾರೆ, ಸಾಯಂಕಾಲ ಹೋಗಿ ದುಡ್ಡು ತೊಗೊಳಕ್ಕೆ ಹೋಗ್ಬೇಕು.
ಹಾಂ. <laughs> ಹೌದು. <laughs>
ನಾವು ಕೊಪ್ಪಳಕ್ಕೆ ಹೋದ್ರು ಕುಷ್ಟಗಿಗೆ ಹೋದ್ರು ಇಪ್ಪತ್ತು ಕಿಲೋಮೀಟ್ರ್, ನಾವು ನಲ್ವತ್ತು ಕಿಲೋಮೀಟ್ರ್ ದೂರ.
ಹ್ಮ್.
ಸೊ ಹಂಗಾಗ್ಬಿಟ್ಟು ಅದು ಬಿಟ್ಟು ನಾನು ಬೇರೆ ಏನೋ ಯೋಚನೆ ಮಾಡ್ತಾಯಿದ್ದೀನಿ. ಮುಂದಿನ ವರ್ಷಕ್ಕೆ ನಾನು ಅರಿಶಿನ ಬೆಳೆದ್ರೆ ಎಂಟೊಂಬತ್ತು ತಿಂಗಳು ಬೆಳೆ, ಸೊ ಅದು ಒಂದೇ ಸರಿ ಬರುತ್ತೆ.
ಹ್ಮ್ ಹ್ಮ್.
ಸೊ ಅದಕ್ಕೆ ನಾವೇನು ಎ ಪಿ ಎಮ್ ಸಿಗೆ ಹೋಗಿ ಕಾಯ್ದು ನಿಲ್ಲೋದು ಬೇಕಾಗಿಲ್ಲ.
ಹಾಂ ಹಾಂ.
ಸೊ ಅದ್ರದ್ದು ಏನಾರ ಮೌಲ್ಯ ವೃದ್ಧಿ ಮಾಡೋಕ್ಕಾಗುತ್ತೇನೋ ಅಂಥೇಳಿ ನಾನು ಆ ರೀತಿ ಪ್ಲ್ಯಾನ್ ಮಾಡ್ತಾಯಿದ್ದೀನಿ.
ಹ್ಮ್ ಹ್ಮ್ ಹ್ಮ್. ಮೌಲ್ಯವರ್ಧನೆ ಮಾಡ್ಕೋಬೇಕಂತಿದ್ರೆ ಸರ್.
ಹಾಂ, ಮಾಡ್ಕೋಬೇಕು.
ಹ್ಮ್ ಹ್ಮ್.
ಸೊ ಇದು ಮಾವಿನ ಗಿಡದ ತೋಟ ಈ ಕಡೆಯಿಂದ ಶುರು ಆಗುತ್ತೆ.
ಹಾಂ ಹಾಂ ಹಾಂ.
ಸೊ ಇವು ಹತ್ತು ವರ್ಷದ ಗಿಡಗಳು.
ಹ್ಞೂ ಹ್ಞೂ ಟೋಟಲ್ ಎಷ್ಟು ಇದು ಎಷ್ಟು ಎಕರೆಯಲ್ಲಿದೆ ಸರ್ ಇದು?
ಮಾವು ಹನ್ನೆರಡರೊಳಗೆ ಏಳುವರೆ ಎಕರೆ, ಅಂದರೆ ಎರಡೂವರೆ ಗುಂಟೆ ಇದು ಹೆಕ್ಟರ್, ಏಳ್ನೂರ ಹತ್ತು ಗಿಡಗಳಿದಾವೆ.
ಹ್ಞೂ ಹ್ಞೂ
ನೈಂಟಿ ಫೈವ್ ಪರ್ಸೆಂಟ್ ಕೇಸರು. ಉಳಿದದ್ದು ಒಂದು ಎಂಟತ್ತು ಎಂಟತ್ತು ಗಿಡಗಳು ಬೇರೆ ಬೇರೆ ವೆರೈಟಿ ಇದಾವೆ, ಒಂದು ಐದಾರು ವೆರೈಟಿ.
ಹ್ಞೂ ಹ್ಞೂ
ಮಲ್ಲಿಕಾ, ದಶಹರಿ, ಪುನುಸು, ಈವನ್ ಲಂಗಡ ಎಲ್ಲ ಈ ವೆರೈಟಿ ಇದಾವೆ ಅಲ್ಲೊಂದು ಇನ್ನೊಂದು.
ಹ್ಞೂ ಹ್ಞೂ
ಸೊ ಮಿಶ್ರ ಬೆಳೆ ಬೆಳಿಬೇಕಂತೆ ಬೇರೆ ತಳಿದು, ಅದು ಒಳ್ಳೇದು ಅಂತಾರೆ.
ಹ್ಞೂ ಹ್ಞೂ ಯಾಕೆ ಸರ್ ಅದು? ಹ್ಞೂ ಹ್ಞೂ
ಇದ್ರ ಪ್ರಕಾರ ಒಂದೇ ಥರದ ಮೊನೋಕ್ರಾಪ್ ಆಗಿಬಿಡ್ತದೆ, ಬೇರೆ ತಳಿಗಳು ಇದ್ರೆ ಒಂದಕ್ಕೊಂದು ಪೂರಕ ಆಗ್ತಾವೆ ಅಂತೇಳಿ.
ಹ್ಞೂ ಹ್ಞೂ ಓಕೆ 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 ಇದಕ್ಕೆ ನೀರಾವರಿ ವ್ಯವಸ್ಥೆ ವ್ಯವಸ್ಥೆ ಎಲ್ಲ ಯಾವ ಥರ ಇರುತ್ತೆ ಸರ್?
ಹ್ಞೂ ಇದಕ್ಕೆ ಅದು ಡ್ರಿಪ್ ಇರುತ್ತೆ ಶುರುಗೆ. ಈಗ ಡ್ರಿಪ್ ಕಡಿಮೆ ಆಗಿದೆ ಈಗ.
ಡ್ರಿಪ್ ಇರುತ್ತೆ ಸರ್. ಹಾಂ ಹಾಂ ಹಾಂ
ಈಗ ಅದೇ ಒಂದು ಲಪೇಟ್ ಪೈಪ್ ನಡುವೆ ಹಾಕ್ಬಿಟ್ಟು ಹಿಂಗೆ ನಳದ್ದು ಸ್ಪ್ರಿಂಕ್ಲರ್ ಸಿಸ್ಟಮ್ದು ಜೋರಾಗಿ ನೀರು ಬರುತ್ತೆ, ಅದ್ರ ಹೋಗಿ ಮಾಡಿದ್ರೆ ಅದು ಮಡಿ ತುಂಬಲಿಕ್ಕೆ.
ಹಾಂ ಹಾಂ ಹ್ಞೂ ಹ್ಞೂ ಜೋರಾಗಿ ಓಕೆ ಓಕೆ ಹಾಂ ಹಾಂ ಹಾಂ
ಏನಂದರೆ ನನ್ನ ಉದ್ದೇಶ ಏನಂದರೆ ನೆಲದ ಫಲವತ್ತತೆಯನ್ನು ಕಾಪಾಡ್ಕೊಳ್ಳೋದು, ಅದಷ್ಟೇ ನನ್ನ ಉದ್ದೇಶ ಈ ತೋಟದಲ್ಲಿ.
ಹ್ಞೂ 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 ಹ್ಞೂ
ಉಳಿದಿದ್ದ ಗಿಡಗಳು ತನ್ನ ತಾವೇ ಕೇರ್ ತಗೊಳ್ತದೆ. ನಾನು ಒಂದ್ಸರಿ ನೆಲದ ಫಲವತ್ತತೆನ ಕಾಪಾಡ್ಕೊಂಡ್ರೆ. ಹಾಂ, ಆಮೇಲೆ ಕಸ ಬರುತ್ತೆ.
ಕಾಪಾಡ್ಕೊಂಬಿಟ್ರೆ ಸರ್. ಹ್ಞೂ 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 ಹಾಂ
ಕಸನ ನಾನು ಕೈದು ಅಥವಾ ಕುಂಟಿ ಹೊಡೆದು ರಟ್ಟಿ ಹೊಡೆದು ಕಸ ಎತ್ತಿ ಸುಡೋದು ಇಂಥದ್ದಿಲ್ಲ.
ಹ್ಞೂ
ನಮ್ಮ ಹೊಲದಲ್ಲಿ ಒಂದು ಕಡ್ಡಿ ಕಸ ಹೊರಗೆ ಹೋಗಲ್ಲ, ಹೊರಗಿಂದ ಒಂದು ಕಡ್ಡಿ ಕಸ ಹೊರಗೆ ಬರಲ್ಲ. ಈಗ ನೋಡಿ ಇಷ್ಟೆಲ್ಲ ಕಸ ಇದೆಯಲ್ಲ, ನನ್ನ ಹತ್ರ ಚೈನ್ ಸ್ಲ್ಯಾಶರ್ ಇದೆ, ಟ್ರ್ಯಾಕ್ಟರ್ ಮೌಂಟೆಡ್.
ಹ್ಞೂ ಹ್ಞೂ ಹೌದು.
ಹಿಂದ್ಗಡೆಗೆ ರೋಟೋವೇಟ್ರ್ ಹಾಕ್ಕೊಂತೀವಲ್ಲ, ಹಂಗೆ ಒಂದು ಬರುತ್ತೆ ಸಿಸ್ಟಮು. ಆ ಚೈನ್ ಸ್ಲ್ಯಾಶರಿಂದ ಹೊಡೆದ್ಬಿಟ್ಟು ಆ ಕಸನ ಅಲ್ಲಿಗೆ ಕತ್ತರಿಸ್ಬಿಡೋದು.
ಹ್ಞೂ ಹ್ಞೂ ಹ್ಞೂ
ಈಗ ನಿನ್ನೆ ಮಾಡಿರೋದು ಅಲ್ಲೇ ಕತ್ತರಿಸ್ಬಿಟ್ಟು ಅಲ್ಲೇ ಬೀಳುತ್ತೆ.
ಹ್ಞೂ ಹ್ಞೂ
ಸೊ ಹಿಂಗೆ ಬಿದ್ದು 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 ಏನಾಗುತ್ತೆ, ನೆಲದ ತೇವಾಂಶನ ಕಾಪಾಡ್ಕೊಳ್ಳುತ್ತೆ. ಆಮೇಲೆ ಬಿದ್ದಿರೋ ಕಸ ಅಲ್ಲೇ ಗೊಬ್ಬರ ಆಗುತ್ತೆ, ಕೊಳೆತು ಗೊಬ್ಬರ ಆಗುತ್ತೆ.
ಗೊಬ್ಬರ ಕೊಳೆತು ಗೊಬ್ಬರ ಆಗ್ಬಿಡುತ್ತೆ. ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ನಾನು ಪೂರಾ ಹೊಲದಲ್ಲಿ ಏನಾರು ಕ್ಲೀನ್ ಮಾಡಿದರೆ ಇದೇ ರೀತಿಯಲ್ಲಿ ಸ್ಲೈನ್ ಸ್ಲ್ಯಾಶರ್ ಹಾಕ್ಕೊಂಡೇ ಮಾಡೋದು.
ಹಾಂ ಹ್ಞೂ ಹ್ಞೂ ಹ್ಞೂ
ಕೆಲವ್ರು ಏನು ಮಾಡ್ತಾರೆ, ಸ್ವಚ್ಛ ಇಟ್ಕೊಳ್ಳೋಕ್ಕೆ ಟಿಲ್ಲರ್ ಹಾಕ್ಬಿಡ್ತಾರೆ, ಟಿಲ್ಲರ್ ಹಾಕಿ ಕುಂಟೆ ಹಾಕಿ ಕಸ ಎಲ್ಲ ಒಂದು ಕಡೆ ಕೂಡಿಸ್ತಾರೆ. ಕೆಲವ್ರು ಗೊಬ್ಬರ ಮಾಡ್ಕೊತಾರೆ, ಕೆಲವ್ರು ಸುಟ್ಟು ಹಾಕ್ತಾರೆ. ಅದು ಉದ್ದೇಶ ಇಲ್ಲ ನನಗೆ.
ಹ್ಞೂ ಹ್ಞೂ
ಅಂದರೆ ಮಣ್ಣೊಳಗಿರೋ ಜೀವಾಣುಗಳು ಉಳ್ಕೋಬೇಕಂದ್ರೆ ಮೇಲೆ ಮಲ್ಚಿಂಗ್ ಬೇಕು. ಸೊ ಅದು ಮಲ್ಚಿಂಗ್ ಕಾಪಾಡ್ಕೊಳ್ಳೋಕ್ಕೆ ನಾನು ಅದ್ರ ಮೇಲೆ ಹಾಗೆ ಸ್ಲ್ಯಾಶರ್ ಇಷ್ಟಿಷ್ಟು ಹತ್ರ ಬಂದಿತ್ತು ಕಸ, ಇಲ್ಲಿದೆ ಅಲ್ಲ, ಇಷ್ಟು ಹತ್ರ ಕಸ ಇತ್ತು.
ಹ್ಞೂ ಹ್ಞೂ ಹಾಂ ಇದು ಇಷ್ಟಿಷ್ಟು ಬಂದಿತ್ತು ಸರ್.
ಅದನ್ನು ಅದನ್ನ ಟ್ರ್ಯಾಕ್ಟರ್ ಹಾಕ್ಕೊಂಡು ನಾನು ಹೊಡೆದಕ್ಕೆ ಇನ್ನೂ ಹೊಡಿತಾ ಇದ್ದೀನಿ, ಮನೆಯಿಂದನೂ ಹೊಡಿತಾ ಇದ್ದೀನಿ.
ಹಾಂ ಹಾಂ ಹಾಂ
ನಾನು ಹೊಡೆದದ್ದು ಬೇಕಾದ್ರೆ ವೀಡಿಯೋ ಮಾಡ್ಕೊಳ್ಳುವಂತ್ರಿ. ನಾನು ಅದಕ್ಕೆ ನಿಲ್ಲಿಸಿದ್ದೆ, ನೀವು ಬರ್ತಾ ಇದ್ದೀರ ಅಂತೇಳಿ.
ಹ್ಞೂ ಹಾಂ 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 ಈಗ ಇದಕ್ಕೆ ಮಾಮೂಲಿ ಇದರಲ್ಲಿ ಏನೇನು ರೋಗಗಳು ಬರ್ತವೆ, ಇದನ್ನ ಯಾವ ಥರ ಕಂಟ್ರೋಲ್ ಮಾಡ್ಕೊಂಡ್ರೆ ಸರ್?
ಇದ್ರ ಬರುತ್ತೆ ಬೂದಿ ರೋಗ ಅಂತ ಬರುತ್ತೆ, ಆಮೇಲೆ ಒಂದ್ಸರಿ ಜೇಡದ್ದು ಟೈಪ್ ಬರುತ್ತೆ, ಆಮೇಲೆ ಒಮ್ಮೊಮ್ಮೆ ಹೂವು ಬಿಟ್ಟಾಗ ಮಂಜು ಜಾಸ್ತಿ ಇದ್ದರೆ ಹೂ ಉದುರಿಕೆನೇ ಆಗುತ್ತೆ, ಅದನ್ನ ಕಾಪಾಡ್ಕೊಳಕ್ಕಿರ್ಬೇಕು.
ಮಾ
ಮಾವು ಸ್ಪೆಷಲ್ ಅಂತ ಬರುತ್ತೆ ಸ್ಪ್ರೇ, ಅವನ್ನೆಲ್ಲ ಮಾಡ್ಕೊಂಡಿರ್ತೀವಿ.
ಹ್ಞೂ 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 ಹ್ಞೂ
ಸೊ ಕಂಟ್ರೋಲ್ ಮಾಡೋಕೆ ಏನಂದರೆ ಹೂವು ಇದ್ದು ಕಾಯಿ ಆಗುವವರೆಗೂ ಚೆನ್ನಾಗಿ ಕಾಪಾಡ್ಕೊಂಡ್ಬಿಟ್ರೆ ಅದಾದಮೇಲೆ ನೀರಿಂದ ಒಂದೇ ಉದ್ದೇಶ, ಆಮೇಲೆ ಅಷ್ಟೊಂದು ರೋಗ ರುಜಿನಗಳು ಇರಲ್ಲ.
ಅದೇ ಅದೇ.
ಸೊ ಆಮೇಲೆ ಹಣ್ಣಾಗಿ ಆ ಟೈಮ್ನಲ್ಲಿ ಏನಾದರೂ ಮಳೆ ಬಂತಂದರೆ ಹುಜ್ಜಿ ಹುಳದ್ದು ರೋಗ ಅದೆಲ್ಲ ಬರುತ್ತೆ. ಬಟ್ ಅಷ್ಟರೊಳಗಡೆನೆ ನಾವು ಕಟಾವು ಮಾಡಿಕೊಂಡ್ರೆ, ಈಗ ನೋಡಿ ಡಿಸೆಂಬರ್ ಒಳಗಡೆನೆ ಹೂ ಬಿಟ್ಟಂದರೆ ಹೂ ಬಿಟ್ಟು ನಾಲ್ಕನೇ ತಿಂಗಳಿಗೆ ಫಲವತ್ತತೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಸೊ ಡಿಸೆಂಬರ್ ಎಂಡಿಗೆ ಹೂ ಬಿಟ್ಟಂದರೆ ಜ ಏಪ್ರಿಲ್ ಒಳಗಡೆಗೆ ನಾವೆಲ್ಲ ಕಟಾವು ಮಾಡ್ಕೊಂಡ್ಬಿಟ್ರೆ ಮೇ ತಿಂಗಳಲ್ಲಿ ಏನು ಮಳೆ ಶುರು ಆಗುತ್ತಲ್ಲ, ಆ ಮಳೆಗೆ ಸಿಕ್ಕೊಳ್ಳಲ್ಲ.
ಹ್ಞೂ ಹ್ಞೂ ಹ್ಮ್ ಹ್ಮ್.
ಒಂದು ವೇಳೆ ಹೂ ಬಿಡೋದು ಲೇಟಾಗಿ ಜನವರಿ ಎಂಡಿಗೆ ಆಯ್ತಂದರೆ, ಮೇ ಜೂನಿಗೆ ಹೋಯ್ತಂದರೆ ಸೊ ಹುಳುಗಳು ಆಗೋದು ಪ್ರ ಹುಜಿ ಹುಳದ ಪ್ರಾಬ್ಲಮ್ ಆಗುತ್ತೆ.
ಹ್ಮ್ ಹ್ಮ್.
ಇಲ್ಲ ಅಂತಂದರೆ ಮಾವಿನಲ್ಲಿ ಅಷ್ಟೊಂದು ಮೇಂಟೆನೆನ್ಸ್ ಬರಲ್ಲ, ಸಣ್ಣ ಪುಟ್ಟ ಒಂದೆರಡು ರೋಗಗಳು.
ಹೌದು.
ಆಮೇಲೆ ಎಷ್ಟು ರೋಗ ಇದ್ರೆ ಅದ್ರ ತಕ್ಕಂಗೆ ಅಷ್ಟೇ ಔಷಧಿ ಹೊಡ್ಕೊಳ್ಳೋದು. ಸರಿಯಪ್ಪ ಇಷ್ಟು ಹೊಡಿಲೇಬೇಕು ಅಂತೇಳಿ ಅಷ್ಟೊಂದು ಹಾಕೋದಲ್ಲ, ಪ್ರಪೋರ್ಷನೇಟ್ ಆಗಿ ನಾವು ಔಷಧಿ ಹೊಡ್ಕೊಂಡು ಅದನ್ನ ಕ್ಲೀನ್ ಮಾಡ್ಕೊಂಡಿರ್ತೀವಿ.
ಈ ಮಾವಿನ ಮಾರ್ಕೆಟಿಂಗ್ ಯಾವ ಥರ ಮಾಡ್ಕೊಂತೀರಾ ಸರ್ ನೀವು?
ಮಾರ್ಕೆಟಿಂಗ್ ಅಂದರೆ ಅದು ಹಣ್ಣು ತೊಗೊಂಡು ಹೋಗೋಕೆ ಬರ್ತಾರೆ ಬಾಂಬೆಯಿಂದ, ಪೂನಾದಿಂದ.
ಹಾಂ ಹಾಂ.
ಅವರೆಲ್ಲ ಏನಂದ್ರೆ ಒಂದೊಂದು ಊರಲ್ಲಿ ಒಬ್ಬೊಬ್ರು ಏಜೆಂಟ್ ಇಟ್ಬಿಟ್ಟಿರ್ತಾರೆ.
ಹ್ಮ್.
ಆ ಏಜೆಂಟ್ಗಳಿಗೆ ಗೊತ್ತಿದೆ ಎಲ್ಲೆಲ್ಲಿ ಮಾವಿನ ತೋಟ ಇದೆ ಅಂತೇಳಿ. ಅವ್ರು ಅವ್ರನ್ನ ಕರೆಸ್ತಾರೆ. ಅವ್ರು ಆ ಟೈಮ್ನಲ್ಲಿ ಬಂದು ನಮ್ಮ ಜೊತೆ ಮಾತಾಡ್ತಾರೆ. ನಾವು ಅವ್ರು ಹೇಳ್ತಾರೆ ಈ ರೇಟ್ ಇದೆ ಸರ್ ಈಗ ಅಂತ.
ಹ್ಮ್.
ಒಮ್ಮೊಮ್ಮೆ ಔಟ್ಪುಟ್ ಜಾಸ್ತಿ ಇರ್ತದೆ, ಎಲ್ಲ ಕಡೆ ಹಸಿವೆ ಜಾಸ್ತಿ ಕೂಡ ರೇಟ್ ಒಮ್ಮೊಮ್ಮೆ ಬೀಳ್ತದೆ. ಕೆಲವೊಮ್ಮೆ ಎಲ್ಲ ಕಡೆ ರೇಟ್ ಇರೋಂಗಿಲ್ಲ, ಹಂಗಾಗಿ ಔಟ್ಪುಟ್ ಇರಲ್ಲ, ಜಾಸ್ತಿ ಪ್ರೊಡಕ್ಟಿವಿಟಿ ಜಾಸ್ತಿ ಇರಲ್ಲ, ಭಾಳ ಬೆಳೆದಿರಲ್ಲ.
ಅದೇ ಅದೇ.
ಕೆಲವು ಮಳೆಗೆ ತುತ್ತಾಗಿರ್ತಾವು, ಅವಾಗ ರೇಟ್ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಮ್.
ಎರಡು ಮೂರು ಜನ ಬರ್ತಾರೆ, ಯಾರು ರೇಟ್ ಚೆನ್ನಾಗಿರುತ್ತಲ್ಲ ಅವ್ರ ಕಾಂಪಿಟೇಷನ್ ಇರ್ತದೆ ಅವ್ರಿಗೂ ಇಂಟರ್ನಲ್ಲಿ. ಸೊ ಅವರಿಗೆ ರೇಟ್ ಮಾತಾಡ್ಕೊತೀವಿ. ಒಂದ್ಸರಿ ಮಾತಾಡ್ಕೊಂಡ್ಮೇಲೆ ಅವ್ರ ಸೈಜ್ ನೋಡ್ಕೊಂಡ್ಬಿಟ್ಟು ಅವ್ರ ಜನನೇ ತೊಗೊಂಬರ್ತಾರೆ.
ಹ್ಮ್ ಹ್ಮ್.
ಅವ್ರದ್ದು ಒಂದು ಟೀಮ್ ಇರುತ್ತೆ, ಗಾಡಿ ಜನ ತೊಗೊಂಬರ್ತಾರೆ, ಕಟ್ ಮಾಡ್ಕೊತಾರೆ, ಅಲ್ಲಿ ವೆಯ್ಟ್ ಮಾಡ್ತಾರೆ. ವೆಯ್ಟ್ ಮಾಡಿದ್ಮೇಲೆ ಆ ವೆಯ್ಟ್ ಪ್ರಕಾರ ಏನು ರೇಟ್ ಇರ್ತಲ್ಲ ಆ ರೇಟ್ ಹಂಗೆ ಪೇಮೆಂಟ್ ಮಾಡ್ತಾರೆ.
ಹ್ಮ್ ಹ್ಮ್.
ಫಸ್ಟ್ ಕಟಿಂಗು ಸೆಕೆಂಡ್ ಕಟಿಂಗ್ ಅಂತ ಮಾಡ್ತಾರೆ. ಫಸ್ಟ್ ಕಟಿಂಗ್ ಒಂದು ಫಸ್ಟ್ ಮಾಡ್ತಾರೆ. ಅದಾಗಿ ಹತ್ತು ಹನ್ನೆರಡು ದಿನ ಆದಮೇಲೆ ಮೀಡಿಯಮ್ ಸೈಜ್ ಆಗಿರೋವೆಲ್ಲ ದೊಡ್ಡ ಆಗುತ್ತದೆ ಅವಾಗ. ಯಾಕಂದ್ರೆ ಫಸ್ಟ್ ಕಟಿಂಗ್ ದೊಡ್ಡ ಹೋದ್ಮೇಲೆ ಅದ್ರ ಪೋಷಕಾಂಶ ಎಲ್ಲ ಅದಕ್ಕೆ ಹೋಗಿ ಅದು ದೊಡ್ಡ ಆಗುತ್ತೆ.
ಹೌದು.
ಥರ್ಡ್ ಕಟಿಂಗ್ ಮಾಡ್ತಾರೆ ಒಮ್ಮೊಮ್ಮೆ.
ಹ್ಮ್.
ಲಾಸ್ಟಿಗೆ ಓವರಾಲ್ ತೆಗೆದ್ಬಿಡ್ತಾರೆ, ಸಣ್ಣ ಪುಟ್ಟ ಏನಿದ್ದೆಲ್ಲ. ಹೆಚ್ಚಾಗಿ ಬಾಂಬೆ ಪೂನಾ ಪಾರ್ಟಿನವರೇ ಬರ್ತಾರೆ. ಅವ್ರಿಗೆ first time second cutting second cutting ನನಗೆ ನಮ್ಮದು ಜಂಬೋ ಕೆಸರು ಜಾಸ್ತಿ ಇರೋದಕ್ಕೆ ಅವ್ರು ಕೇಳಿದೆ ಎಲ್ಲಿ ಹೋಗುತ್ತೆ ಇದೆ ಬಾಂಬೆ ಪೂನಾ ಮಾರ್ಕೆಟ್ ಏನಂತ.
ಹ್ಮ್ ಹ್ಮ್.
ಇಲ್ಲ ಸರ್, ಫಸ್ಟು ಕಟಿಂಗ್ಸು ಎಕ್ಸ್ಪೋರ್ಟ್ ಆಗುತ್ತೆ ಮಿಡ್ಲ್ ಈಸ್ಟಿಗೆ, ಉಳಿದದ್ದೆಲ್ಲ ನಾವು ಪೂನಾ ಕೊಡ್ತೀವಿ, ಇಲ್ಲಾಂದರೆ ಲೋಕಲೆಲ್ಲ ಮಾರ್ತೀವಿ. ಅವಾಗ ಒಂದು ರೇಟ್ ಒಂದು ಹತ್ತು ಇಪ್ಪತ್ತು ರೂಪಾಯಿ ಕಡಿಮೆ ಆಗುತ್ತೆ. ಅರವತ್ತು ರೂಪಾಯಿ ಇದ್ದದ್ದು ನಲ್ವತ್ತು ರೂಪಾಯಿ ಬರ್ಬೋದು ಲಾಸ್ಟ್ ಕಟಿಂಗ್ ಅಂತೇಳಿ.
ಹ್ಮ್ ಹ್ಮ್.
ಅಂದರೆ ಸಣ್ಣದು ದೊಡ್ಡದು ಎಲ್ಲ ತಗೊಂಡು ಹೋಗ್ರಿ ಅಂತ. ಯಾಕಂದ್ರೆ ಒಂದು ಸರಿ ಅವು ಕೊಳಿಲಿಕ್ಕೆ ಶುರು ಆದರೆ, ಕೆಳಗಡೆ ಬಿದ್ದು ಶುರು ಆಗ್ಬಿಟ್ರೆ ಕರಡಿಗಳು ಕಾಟ ಜಾಸ್ತಿ, ಕರಡಿ ಭಾಳ ಬರ್ತಾವೆ.
ಹೌದೌದು. ಇಲ್ಲಿ ಕರಡಿ ಜಾ ಹ್ಮ್.
ಕರಡಿ ಅಷ್ಟು ಗುಡ್ಡ ದೂರ ಅಷ್ಟು ದೂರ ಇದ್ರೂ ಆ ಟೈಮ್ನಲ್ಲಿ ಬೇಸಿಗೆಯಲ್ಲಿ ಏನಾಗುತ್ತೆ, ಎಲ್ಲೂ ಏನೂ ತಿನ್ನೋಕೆ ಸಿಗಲ್ಲ ಅವಕ್ಕೆ, ವಾಸನೆ ಬೇರೆ.
ಹೌದೌದು.
ಸೊ ಆ ವಾಸನೆ ಮೇಲೆ ಎಲ್ಲ ಬರ್ತಾವೆ. ಆ ಟೈಮ್ನಲ್ಲಿ ಗಿಡಗಳು ಆಮೇಲೆ ನೀರಿನ ಪೈಪು ನೀರಿಗಾಗಿ ಹಾಳು ಮಾಡೋದು ಜಾಸ್ತಿ ಬೇಸಿಗೆ ಒಳಗೆ, ಅದು ಕಾಮನ್ ಅದು.
ಹ್ಮ್ ಹ್ಮ್. ಹೌದೌದು ಸರ್.
ಬೇ ಕೆಳಗೆ ಬಿದ್ದ ಗಿಡಗಳು ಹಣ್ಣುಗಳನ್ನ ತಿನ್ನೋದು, ಅವಕ್ಕೆ ಅಷ್ಟೇ ಸಿಗೋದು ತಿನ್ಲಿಕ್ಕೆ.
ಹ್ಮ್ ಹ್ಮ್.
ಅವಕ್ಕೆ ನೀರಕ್ಕೆ ನೀರಡಿಕೆ ಆಗಿರ್ತದೆ, ತಿನ್ನೋಕ್ಕೂ ಏನಿರಲ್ಲ.
ಹ್ಮ್ ಹ್ಮ್ ಹ್ಮ್. ಹೌದೌದೌದು.
ಸೊ ಬರ್ತಾವೆ.